50 ವರ್ಷಗಳ ಬಳಿಕ ಅಪರೂಪದ ಗ್ರಹ ಸಂಯೋಗ. ದಸರಾ ನಂತರ 4 ರಾಶಿಗಳಿಗೆ ಅದೃಷ್ಟದ ದ್ವಾರ ತೆರೆಯುತ್ತದೆ. ಜೀವನದಲ್ಲಿ ಕೆಲವೊಮ್ಮೆ ಗ್ರಹಗಳ ಚಲನೆಗಳು ನಮ್ಮ ಭವಿಷ್ಯವನ್ನು ಬದಲಾಯಿಸುವಂತಹ ಅದ್ಭುತ ಘಟನೆಗಳನ್ನು ಸೃಷ್ಟಿಸುತ್ತವೆ. ಕಲ್ಪನೆ ಮಾಡಿ, 50 ವರ್ಷಗಳ ಬಳಿಕ ಆಕಾಶದಲ್ಲಿ ಎರಡು ಶಕ್ತಿಶಾಲಿ ಗ್ರಹಗಳು ಒಂದಾಗಿ ಸೇರುತ್ತಿರುವುದನ್ನು. ಇದು ಕೇವಲ ಖಗೋಳ ಘಟನೆಯಲ್ಲ, ಬದಲಿಗೆ ನಿಮ್ಮ ಜೀವನದಲ್ಲಿ ಸಂಪತ್ತು, ಸಂತೋಷ ಮತ್ತು ಯಶಸ್ಸನ್ನು ತರುವ ಮಹಾ ಸಂಯೋಗ. ವಿಜಯದಶಮಿ ಬಳಿಕ ತುಲಾರಾಶಿಯಲ್ಲಿ ಬುಧ ಮತ್ತು ಮಂಗಳನ ಅಪರೂಪದ ಸಂಯೋಗ ನಡೆಯಲಿದ್ದು, 4 ರಾಶಿಯವರಿಗೆ ಅದೃಷ್ಟದ ಬಾಗಿಲುಗಳು ತೆರೆಕೊಳ್ಳಲಿವೆ. ಇದು ನಿಮ್ಮ ರಾಶಿಯೂ ಆಗಿದೆಯೇ? ಓದಿ ತಿಳಿಯಿರಿ ಈ ಸಂಯೋಗ ಹೇಗೆ ನಿಮ್ಮ ಜೀವನವನ್ನು ಪರಿವರ್ತಿಸಬಲ್ಲದು ಎಂದು. ಜ್ಯೋತಿಷ್ಯಶಾಸ್ತ್ರದಲ್ಲಿ ಗ್ರಹಗಳ ಸಂಯೋಗಗಳು ಅತ್ಯಂತ ಮಹತ್ವದ್ದು. ವಿಶೇಷವಾಗಿ ಬುಧ ಮತ್ತು ಮಂಗಳನ ಸಂಯೋಗವು ಬುದ್ಧಿ, ಧೈರ್ಯ ಮತ್ತು ಕ್ರಿಯಾಶೀಲತೆಯನ್ನು ಸಂಯೋಜಿಸುವಂತಹ ಶಕ್ತಿಯನ್ನು ಹೊಂದಿರುತ್ತದೆ. ತುಲಾ ರಾಶಿಯಲ್ಲಿ ಈ ಸಂಯೋಗ ಸಂಭವಿಸುವುದು ಅಪರೂಪ ಮತ್ತು 50 ವರ್ಷಗಳ ಬಳಿಕ ಇದು ನಡೆಯುತ್ತಿರುವುದು ಇನ್ನಷ್ಟು ವಿಶೇಷ. ವಿಜಯದಶಮಿ ಅಂದರೆ ದಸರಾ ಹಬ್ಬದ ನಂತರ ಈ ಸಂಯೋಗ ಆರಂಭವಾಗಲಿದ್ದು, ಇದರ ಪ್ರಭಾವವು ಹಣಕಾಸು, ವೃತ್ತಿ, ಸಂಬಂಧಗಳು ಮತ್ತು ಆರೋಗ್ಯದ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತದೆ. ಜ್ಯೋತಿಷಿಗಳ ಪ್ರಕಾರ ತುಲಾರಾಶಿಯು ನ್ಯಾಯ, ಸಮತೋಲನ ಮತ್ತು ಸೌಂದರ್ಯದ ಸಂಕೇತ. ಇಲ್ಲಿ ಬುಧ ಅಂದರೆ ಬುದ್ಧಿ ಮತ್ತು ವ್ಯಾಪಾರದ ಗ್ರಹ ಮತ್ತು ಮಂಗಳ ಅಂದರೆ ಧೈರ್ಯ ಮತ್ತು ಶಕ್ತಿಯ ಗ್ರಹ ಸೇರುವುದರಿಂದ ಈ ರಾಶಿಗಳು ವಿಶೇಷ ಲಾಭಗಳನ್ನು ಪಡೆಯುತ್ತವೆ. ಈ ಸಂಯೋಗದ ಹಿನ್ನೆಲೆಯನ್ನು ಅರ್ಥಮಾಡಿಕೊಳ್ಳೋಣ. ಬುಧಗ್ರಹವು ವ್ಯಾಪಾರ, ಸಂವಹನ ಮತ್ತು ಬುದ್ಧಿಮತ್ತೆಯನ್ನು ನಿಯಂತ್ರಿಸುತ್ತದೆ. ಮಂಗಳವು ಧೈರ್ಯ, ಯುದ್ಧ ಮತ್ತು ಕ್ರಿಯೆಯನ್ನು ಪ್ರತಿನಿಧಿಸುತ್ತದೆ. ಇವುಗಳ ಸಂಯೋಗವು ಯುಕ್ತಯೋಗ ಎಂದು ಕರೆಯಲ್ಪಡುತ್ತದೆ ಮತ್ತು ಇದು ತುಲಾರಾಶಿಯಲ್ಲಿ ಸಂಭವಿಸುವುದು ಹಣಕಾಸಿನ ಸ್ಥಿರತೆ ಮತ್ತು ಸಂಬಂಧಗಳಲ್ಲಿ ಸಾಮರಸ್ಯವನ್ನು ತರುತ್ತದೆ. ಕಳೆದ 50 ವರ್ಷಗಳಲ್ಲಿ ಇಂತಹ ನಿಖರ ಸಂಯೋಗ ಸಂಭವಿಸಿರಲಿಲ್ಲ, ಏಕೆಂದರೆ ಗ್ರಹಗಳ ಚಲನೆಗಳು ನಿರ್ದಿಷ್ಟ ರಾಶಿಯಲ್ಲಿ ಸೇರುವುದು ಅಪರೂಪದ ಘಟನೆ. ಪಂಚಾಂಗ ಮತ್ತು ಧಾರ್ಮಿಕ ಗ್ರಂಥಗಳ ಪ್ರಕಾರ ದಸರಾ ಹಬ್ಬವು ದುಷ್ಟಶಕ್ತಿಗಳ ಮೇಲೆ ಒಳ್ಳೆಯದ ಗೆಲುವನ್ನು ಸಂಕೇತಿಸುತ್ತದೆ. ಇದರ ನಂತರ ಈ ಸಂಯೋಗ ನಡೆಯುವುದರಿಂದ ಕಷ್ಟಗಳು ದೂರವಾಗಿ ಶುಭ ಘಟನೆಗಳು ಆರಂಭವಾಗುತ್ತವೆ. ಈಗ 4 ರಾಶಿಗಳ ಬಗ್ಗೆ ವಿವರವಾಗಿ ನೋಡೋಣ. ಮೊದಲನೆಯದು ಮೇಷರಾಶಿ. ಮೇಷರಾಶಿಯವರಿಗೆ ಈ ಸಂಯೋಗ 7ನೇ ಮನೆಯಲ್ಲಿ ಸಂಭವಿಸುತ್ತದೆ. ಇದು ಸಂಬಂಧಗಳು ಮತ್ತು ಪಾಲುದಾರಿಕೆಯನ್ನು ನಿಯಂತ್ರಿಸುತ್ತದೆ. ಇಂದಿನಿಂದ ನಿಮ್ಮ ಕೆಲಸಗಳಲ್ಲಿ ಯಾವುದೇ ಹಿನ್ನಡೆಗಳು ಇರದು. ವೃತ್ತಿಯಲ್ಲಿ ಪ್ರಗತಿ, ದಿಢೀರ್ ಹಣಕಾಸು ಲಾಭ ಮತ್ತು ವ್ಯಾಪಾರದಲ್ಲಿ ಯಶಸ್ಸು ಲಭಿಸಲಿದೆ. ವೈವಾಹಿಕ ಜೀವನದಲ್ಲಿ ಸಂತೋಷ ಹೆಚ್ಚಾಗುತ್ತದೆ. ಮೇಷರಾಶಿಯವರು ಸಾಮಾನ್ಯವಾಗಿ ಧೈರ್ಯಶಾಲಿಗಳು, ಆದರೆ ಈ ಸಂಯೋಗ ಅವರ ಬುದ್ಧಿಯನ್ನು ತೀಕ್ಷ್ಣಗೊಳಿಸಿ ನಿರ್ಧಾರಗಳನ್ನು ತ್ವರಿತವಾಗಿ ತೆಗೆದುಕೊಳ್ಳುವ ಸಾಮರ್ಥ್ಯ ನೀಡುತ್ತದೆ. ಉದಾಹರಣೆಗೆ, ನೀವು ಹೊಸ ವ್ಯಾಪಾರ ಆರಂಭಿಸುತ್ತಿದ್ದರೆ ಈ ಸಮಯದಲ್ಲಿ ಅದು ಯಶಸ್ವಿಯಾಗುವ ಸಾಧ್ಯತೆ ಹೆಚ್ಚು. ಹಳೆಯ ಸಾಲಗಳು ಮುಕ್ತವಾಗಬಹುದು ಮತ್ತು ಹೂಡಿಕೆಗಳಿಂದ ಲಾಭ ಬರಬಹುದು. ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು, ವಿಶೇಷವಾಗಿ ಚರ್ಮ ಸಂಬಂಧಿತ ಸಮಸ್ಯೆಗಳು ಬಗೆಹರಿಯಬಹುದು. ಎರಡನೆಯ ರಾಶಿ ಕರ್ಕಾಟಕ. ಕರ್ಕಾಟಕ ರಾಶಿಯವರಿಗೆ ಈ ಸಂಯೋಗ 4ನೇ ಮನೆಯಲ್ಲಿ ನಡೆಯುತ್ತದೆ. ಇದು ಮನೆ, ಆಸ್ತಿ ಮತ್ತು ಭೌತಿಕ ಸುಖಗಳನ್ನು ಪ್ರತಿನಿಧಿಸುತ್ತದೆ. ಭೌತಿಕ ಜೀವನದಲ್ಲಿ ಪ್ರಗತಿ, ಆದಾಯ ಹೆಚ್ಚಳ ಮತ್ತು ಆಸ್ತಿ ಸಮಸ್ಯೆಗಳ ಬಗೆಹರಿಯ ಸಂಭವಿಸಲಿದೆ. ಹೊಸ ಮನೆ ಅಥವಾ ವಾಹನ ಖರೀದಿಗೆ ಅವಕಾಶಗಳು ಬರಲಿವೆ. ಕರ್ಕಾಟಕ ರಾಶಿಯವರು ಭಾವಿಕರು ಮತ್ತು ಕುಟುಂಬ ಪ್ರಿಯರು. ಈ ಸಂಯೋಗ ಅವರಿಗೆ ಮಾನಸಿಕ ಶಾಂತಿ ಮತ್ತು ಕುಟುಂಬದಲ್ಲಿ ಸಾಮರಸ್ಯವನ್ನು ತರುತ್ತದೆ.
ನೀವು ಆಸ್ತಿ ವಿವಾದಗಳಲ್ಲಿ ಸಿಲುಕಿದ್ದರೆ ಈ ಸಮಯದಲ್ಲಿ ಅದು ಬಗೆಹರಿಯಬಹುದು. ವೃತ್ತಿಯಲ್ಲಿ ಪದೋನ್ನತಿ ಅಥವಾ ಹೊಸ ಉದ್ಯೋಗ ಅವಕಾಶಗಳು ಬರಬಹುದು. ಹಣಕಾಸು ಸ್ಥಿತಿ ಬಲಿಷ್ಠಗೊಳ್ಳುತ್ತದೆ ಮತ್ತು ಉಳಿತಾಯ ಹೆಚ್ಚಾಗುತ್ತದೆ. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ತಾಯಿ ಅಥವಾ ಕುಟುಂಬದ ಹಿರಿಯರ ಆರೋಗ್ಯ ಸುಧಾರಿಸಬಹುದು. ಮೂರನೆಯದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವಿಜಯದಶಮಿ ನಂತರ ಒಳ್ಳೆಯ ಸಮಯ ಆರಂಭವಾಗಲಿದೆ. ಜೀವನದಲ್ಲಿ ಆರ್ಥಿಕ ಸ್ಥಿರತೆ, ಯಶಸ್ಸು ಮತ್ತು ಸಾಲಮುಕ್ತತೆ ಲಭಿಸಲಿದೆ. ಹಿಂದಿನ ಹೂಡಿಕೆಗಳಿಂದ ಲಾಭ ಬರಲಿದ್ದು ಖಾಸಗಿ ಮತ್ತು ವೃತ್ತಿ ಜೀವನದಲ್ಲಿ ನೆಮ್ಮದಿ ನೆಲೆಸಲಿದೆ. ವೃಷಭ ರಾಶಿಯವರು ಸ್ಥಿರತೆ ಮತ್ತು ಭೌತಿಕ ಸುಖಗಳನ್ನು ಪ್ರೀತಿಸುತ್ತಾರೆ. ಈ ಸಂಯೋಗ ಅವರ ಆರ್ಥಿಕ ಸ್ಥಿತಿಯನ್ನು ಬಲಿಷ್ಠಗೊಳಿಸುತ್ತದೆ. ನೀವು ಸಾಲದಲ್ಲಿ ಸಿಲುಕಿದ್ದರೆ ಈ ಸಮಯದಲ್ಲಿ ಅದು ಮುಕ್ತವಾಗಬಹುದು. ಹೊಸ ಹೂಡಿಕೆಗಳು ಲಾಭದಾಯಕವಾಗುತ್ತವೆ, ವಿಶೇಷವಾಗಿ ಭೂಮಿ ಅಥವಾ ಚಿನ್ನದಲ್ಲಿ. ಸಂಬಂಧಗಳಲ್ಲಿ ಸಾಮರಸ್ಯ ಬರಲಿದ್ದು ಪ್ರೇಮ ಜೀವನದಲ್ಲಿ ಸಂತೋಷ ಹೆಚ್ಚಾಗುತ್ತದೆ. ವೃತ್ತಿಯಲ್ಲಿ ನಿರ್ಧಾರಗಳನ್ನು ತ್ವರಿತವಾಗಿ ತೆಗೆದುಕೊಳ್ಳುವ ಸಾಮರ್ಥ್ಯ ನೀಡಬಹುದು. ಆರೋಗ್ಯದಲ್ಲಿ ಸುಧಾರಣೆ, ವಿಶೇಷವಾಗಿ ಗಂಟಲು ಅಥವಾ ಚರ್ಮ ಸಂಬಂಧಿತ ಸಮಸ್ಯೆಗಳು ದೂರವಾಗಬಹುದು. ನಾಲ್ಕನೆಯದು ಧನುರಾಶಿ. ಧನುರಾಶಿಯವರಿಗೆ ಈ ಸಂಯೋಗ 11ನೇ ಮನೆಯಲ್ಲಿ ಸಂಭವಿಸುತ್ತದೆ. ಇದು ಲಾಭ, ಸ್ನೇಹಿತರು ಮತ್ತು ಆದಾಯದ ಮನೆ. ಹಣದ ಹರಿವು ಹೆಚ್ಚಾಗುತ್ತದೆ, ಆದಾಯದ ಮೂಲಗಳು ಬಹುಪಾಲು ಬರಲಿವೆ. ವ್ಯಾಪಾರ ಅಥವಾ ಷೇರು ಮಾರುಕಟ್ಟೆಯಲ್ಲಿ ಲಾಭ ಲಭಿಸಲಿದೆ. ಧನುರಾಶಿಯವರು ಸಾಹಸಪ್ರಿಯರು ಮತ್ತು ಜ್ಞಾನಾಭಿಲಾಷಿಗಳು. ಈ ಸಂಯೋಗ ಅವರಿಗೆ ಹೊಸ ಅವಕಾಶಗಳನ್ನು ತರುತ್ತದೆ. ನೀವು ಷೇರುಗಳಲ್ಲಿ ಹೂಡಿಕೆ ಮಾಡಿದ್ದರೆ ಈ ಸಮಯದಲ್ಲಿ ಉತ್ತಮ ಲಾಭ ಬರಬಹುದು. ಸ್ನೇಹಿತರಿಂದ ಸಹಾಯ ಲಭಿಸಲಿದೆ ಮತ್ತು ಸಾಮಾಜಿಕ ಜೀವನ ಸಕ್ರಿಯಗೊಳ್ಳುತ್ತದೆ. ವೃತ್ತಿಯಲ್ಲಿ ಪ್ರಗತಿ, ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ. ಆರೋಗ್ಯದಲ್ಲಿ ಸುಧಾರಣೆ, ವಿಶೇಷವಾಗಿ ಕಾಲುಗಳು ಅಥವಾ ಕೀಲುಗಳ ಸಮಸ್ಯೆಗಳು ಬಗೆಹರಿಯಬಹುದು. ಈ ಸಂಯೋಗದ ಪ್ರಭಾವವು ಕೇವಲ ಈ 4 ರಾಶಿಗಳಿಗೆ ಮಾತ್ರವಲ್ಲ, ಇತರ ರಾಶಿಗಳ ಮೇಲೂ ಕೆಲವು ಪರಿಣಾಮಗಳನ್ನು ಬೀರುತ್ತದೆ. ಉದಾಹರಣೆಗೆ ಸಿಂಹರಾಶಿಯವರಿಗೆ ಸಂವಹನದಲ್ಲಿ ಸ್ಪಷ್ಟತೆ ಬರಬಹುದು, ಆದರೆ ವಿವಾದಗಳನ್ನು ತಪ್ಪಿಸಬೇಕು. ಕನ್ಯಾ ರಾಶಿಯವರಿಗೆ ಹಣಕಾಸು ನಿರ್ವಹಣೆಯಲ್ಲಿ ಎಚ್ಚರಿಕೆ ಅಗತ್ಯ. ಸಾಮಾನ್ಯವಾಗಿ ಈ ಸಮಯದಲ್ಲಿ ಎಲ್ಲರೂ ಧನಾತ್ಮಕ ಚಿಂತನೆಯನ್ನು ಹೊಂದಿರಬೇಕು. ಜ್ಯೋತಿಷ್ಯದಲ್ಲಿ ಗ್ರಹಗಳು ನಮ್ಮ ಕರ್ಮಗಳನ್ನು ಪ್ರಭಾವಿಸುತ್ತವೆ, ಆದರೆ ನಮ್ಮ ಪ್ರಯತ್ನಗಳು ಮುಖ್ಯ. ಈ ಸಂಯೋಗದ ಸಮಯದಲ್ಲಿ ದಾನ, ಪೂಜೆ ಮತ್ತು ಮಂತ್ರಜಪಗಳನ್ನು ಮಾಡುವುದು ಲಾಭದಾಯಕ. ಜ್ಯೋತಿಷ್ಯಶಾಸ್ತ್ರವು ಪುರಾತನ ಜ್ಞಾನವಾಗಿದ್ದು ವೇದಗಳು, ಪುರಾಣಗಳು ಮತ್ತು ಪಂಚಾಂಗಗಳನ್ನು ಆಧರಿಸಿದೆ. ಈ ಸಂಯೋಗದ ಬಗ್ಗೆ ಹಲವು ಜ್ಯೋತಿಷಿಗಳು ಅಧ್ಯಯನ ಮಾಡಿದ್ದಾರೆ ಮತ್ತು ಇದರ ಪ್ರಭಾವವು ವೈಯಕ್ತಿಕ ಜನ್ಮಕುಂಡಲಿಯನ್ನು ಅವಲಂಬಿಸಿರುತ್ತದೆ. ಉದಾಹರಣೆಗೆ ನಿಮ್ಮ ಲಗ್ನ ಅಥವಾ ಚಂದ್ರರಾಶಿಯನ್ನು ಆಧರಿಸಿ ಪ್ರಭಾವ ಬದಲಾಗಬಹುದು. ಆದ್ದರಿಂದ ವೃತ್ತಿಪರ ಜ್ಯೋತಿಷಿಗಳನ್ನು ಸಂಪರ್ಕಿಸಿ ವೈಯಕ್ತಿಕ ಸಲಹೆ ಪಡೆಯಿರಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, Subscribe ಮಾಡಿ. ವಿಶೇಷ ಮನವಿ: ಈ ಲೇಖನದಲ್ಲಿ ನೀಡಲಾದ ಮಾಹಿತಿಯು ಜ್ಯೋತಿಷಿಗಳು, ಪಂಚಾಂಗ, ಧಾರ್ಮಿಕ ಗ್ರಂಥಗಳು ಮತ್ತು ನಂಬಿಕೆಗಳನ್ನು ಆಧರಿಸಿದೆ. ಈ ಮಾಹಿತಿಯನ್ನು ನಿಮಗೆ ತಲುಪಿಸುವುದು ನಮ್ಮ ಉದ್ದೇಶ. ಬಳಕೆದಾರರು ಇವನ್ನು ಕೇವಲ ಮಾಹಿತಿಯಾಗಿ ಮಾತ್ರ ಪರಿಗಣಿಸಬೇಕಾಗಿ ವಿನಂತಿ. ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ವೃತ್ತಿಪರ ಸಲಹೆ ಪಡೆಯಿರಿ.